ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಗೆ ನಿಮ್ಮೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನಮಗೆಲ್ಲ ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಹೇಳ್ತಾ ಇರ್ತಾರೆ, ಆದರೆ ಕ್ಯಾಲೆಂಡರಲ್ಲಿ ಇಯರ್ ಚೇಂಜ್ ಆಗುತ್ತಲ್ವಾ, ಹಾಗಾಗಿ ನ್ಯೂ ಇಯರ್ ವಿಶಸನ್ನು ಹೇಳ್ತಾ ಇದ್ದೀನಿ. ಈ ವರ್ಷ ನೀವು ನಾವು ಕಂಡ ಕನಸೆಲ್ಲ ನನಸಾಗಲಿ, ಹಾಗೆ ನಮ್ಮೆಲ್ಲರಿಗೂ ಆ ದೇವರು ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಹಾಗೆ ಸುಮಿತ್ರಾ ಅವರು ಕಮೆಂಟ್ ಮಾಡಿದ್ರು, ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಹಸ್ಬೆಂಡ್ಗೆ ನ್ಯೂ ಇಯರ್ ವಿಶಸನ್ನು ಹೇಳಿ ಅಕ್ಕ ಅಂತಂದ್ಬಿಟ್ಟು. ಸುಮಿತ್ರಾ ಕಿಶೋರ್ ಅಣ್ಣ ಅವರೇ, ಹ್ಯಾಪಿ ನ್ಯೂ ಇಯರ್ ಅಣ್ಣ. ಹಾಗೆ ಈ ವರ್ಷ ನೀವು ಕಂಡ ಕನಸೆಲ್ಲ ನನಸಾಗಲಿ, ಹಾಗೆ ಒಳ್ಳೆ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ. ನೆಕ್ಸ್ಟ್ ಈಗ ಇಲ್ಲಿ ವಿಡಿಯೋಗೆ ಬಂದರೆ ಕಾಮಾಕ್ಷಿ ಅಮ್ಮನವರ ದೀಪಕ್ಕೆ ನಾನಿಲ್ಲಿ ಗಂಧ ಮತ್ತು ಕುಂಕುಮದ ಬಟ್ಟುಗಳನ್ನು ಇಡ್ತಾ ಇದ್ದೀನಿ. ಈ ಒಂದು ದೀಪನ ಕಾಮಾಕ್ಷಿ ಅಮ್ಮನ ದೀಪ ಅಂತ ಕರೆಯೋದಿಲ್ವಂತೆ, ಗಜಲಕ್ಷ್ಮಿ ಅಮ್ಮನವರ ದೀಪ ಅಂತ ಕರೀತಾರಂತೆ. ಆ ಕಾಮಾಕ್ಷಿ ಅಮ್ಮನವರ ದೀಪ ಅಂತಂದರೆ ಅಮ್ಮನವರ ಕೈಯಲ್ಲಿ ಕಬ್ಬಿಡ್ಕೊಂಡಿರ್ತಾರಂತೆ, ಅದನ್ನು ಕಾಮಾಕ್ಷಿ ಅಮ್ಮನವ್ರ ದೀಪ ಅಂತ ಕರೀತಾರಂತೆ. ಆದರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಆ ಗಜಲಕ್ಷ್ಮಿ ಅಮ್ಮನವ್ರ ದೀಪನೇ ಇರೋದೇ ಅಲ್ವಾ ಜಾಸ್ತಿ. ಈ ಒಂದು ದೀಪದ ಬಗ್ಗೆ ನಾನು ತಿಳ್ಕೊಂಡು ಪೂಜೆ ಮಾಡೋ ವಿಧಾನನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ನನ್ನ ಅನುಭವ. ಇಲ್ಲಿ ನೋಡ್ತಾ ಇರ್ಬೋದು, ಗಜಲಕ್ಷ್ಮಿ ಅಮ್ಮನವ್ರ ದೀಪಕ್ಕೆ ನಾನಿಲ್ಲಿ ಗಂಧ ಕುಂಕುಮದ ಬಟ್ಟುಗಳನ್ನು ಇಟ್ಟಿದ್ದಾಯಿತು. ಆಮೇಲೆ ಇಲ್ಲಿ ಒಂದು ಕಂಚಿ ಪ್ಲೇಟಲ್ಲಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಕಾಳನ್ನು ಹಾಕಿದ್ದೀನಿ. ಆಮೇಲೆ ಒಂದು ಫೈವ್ ರುಪೀಸ್ ಕಾಯಿನನ್ನು, ಅಂದರೆ ಅದು ಗೋಲ್ಡನ್ ಕಲರ್ ಕಾಯಿನ್ ಆಗಿರಬೇಕು, ಆ ಕಾಯಿನನ್ನು ಆ ಒಂದು ಅಕ್ಷತೆ ಕಾಳು ಮೇಲೆ ಇಟ್ಟು ಅದ್ರ ಮೇಲೆ ಈ ಒಂದು ಕಾಮಾಕ್ಷಿ ಅಮ್ಮನವರ ದೀಪ ಆಗಿರ್ಬೋದು, ಗಜಲಕ್ಷ್ಮಿ ಅಮ್ಮನವ್ರ ದೀಪ ಆಗಿರ್ಬೋದು, ಆ ದೀಪನ ಇಟ್ಟು ಆಮೇಲೆ ದೀಪದೊಳಗಡೆ ಮಾಮೂಲಿಯಾಗಿ ನಾವು ಬತ್ತಿಗಳನ್ನು ಹಾಕ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ನಮಗೆ ಸ್ವಂತ ಮನೆ ಏನಾದರೂ ಅನುಕೂಲ ಇಲ್ಲ ಅಂತಂದರೆ ಸ್ವಂತ ಮನೆ ಅನುಕೂಲ ಆಗುತ್ತೆ. ಇನ್ನು ಮನೆ ಅಭಿವೃದ್ಧಿ ಆಗಬೇಕು ಅಂತಂದರೆ ಸೇಮ್ ಅದೇ ರೀತಿಯಾಗಿ ಒಂದು ಕಂಚಿ ಪ್ಲೇಟಲ್ಲಿ ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಆಮೇಲೆ ಅಕ್ಷತೆ ಕಾಳನ್ನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ದೀಪನ ಇಟ್ಬಿಟ್ಟು ಆಮೇಲೆ ಫೈವ್ ರುಪೀಸ್ ಕಾಯಿನ್ ಇರುತ್ತಲ್ವ, ಗೋಲ್ಡನ್ ಕಲರ್ ಕಾಯಿನ್ನೇ, ಅದನ್ನು ದೀಪದ ಒಳಗಡೆ ಹಾಕಿ ಆಮೇಲೆ ಒಂದು ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿಬಿಟ್ಟು ದೀಪ ಬೆಳಗೋದ್ರಿಂದ ಮನೆಯ ಅಭಿವೃದ್ಧಿ ಆಗುತ್ತೆ ಅಂತಂದ್ಬಿಟ್ಟು ನಾನು ಕೇಳಿ ತಿಳ್ಕೊಂಡು ಸುಮಾರು ಒಂದು ನಾಲ್ಕು ವರ್ಷದಿಂದ ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನಾವು ರೆಂಟು ಮನೆಯಲ್ಲಿದ್ದಾಗ ನಮಗೊಂದು ಸ್ವಂತ ಮನೆ ಆಗಲಿ ಅಂತಂದ್ಬಿಟ್ಟು ಫೈವ್ ರುಪೀಸ್ ಕಾಯಿನನ್ನು ನಾನು ದೀಪದ ಕೆಳಗಡೆ ಇಟ್ಟು ಪೂಜೆ ಮಾಡ್ತಾ ಇದ್ದೆ. ನಮಗೆ ಲೀಸ್ ಮನೆ ಅನುಕೂಲ ಆಯಿತು. ಲೀಸ್ ಮನೆಯಲ್ಲೂ ಅಷ್ಟೇ ನಾನು ಅದೇ ರೀತಿಯಾಗಿ ಸೇಮ್ ದೀಪದ ಕೆಳಗಡೆನೇ ಕಾಯಿನ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೆ. ಆಮೇಲೆ ನಾವಿಲ್ಲಿ ಸ್ವಂತ ಮನೆಗೆ ಬಂದ ಮೇಲೆ ಈ ಒಂದು ಫೈವ್ ರುಪೀಸ್ ಕಾಯಿನನ್ನು ನಾನು ದೀಪದ ಒಳಗಡೆ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ನಾನು ಪ್ರತಿ ವಾರನೂ ಈ ಗೋಲ್ಡನ್ ಕಲರ್ ಫೈವ್ ರುಪೀಸ್ ಕಾಯಿನನ್ನು ಚೇಂಜ್ ಮಾಡ್ತಾ ಇರ್ತೀನಿ.
ಚೇಂಜ್ ಮಾಡಿ ಆ ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ತಾ ಇರ್ತೀನಿ. ಇಟ್ಕೊಂಡು ನಾನೇನಾದರೂ ಗೋಲ್ಡು ಸಿಲ್ವರ್ ತಗೊಳ್ತೀನಲ್ವ, ಆ ಟೈಮಲ್ಲಿ ಆ ಒಂದು ಅಮೌಂಟನ್ನು ಯೂಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಈಗ ದೀಪಗಳಿಗೆ ಒಂಟಿ ಬತ್ತಿ ಹಾಕಬಾರ್ದು, ಎರಡು ಬತ್ತಿ ಜಾಯಿನ್ ಮಾಡಿ ಹಾಕಬೇಕು ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಅಂಗೈಯಲ್ಲೂ ಸಹ ದೀಪದ ಬತ್ತಿಗಳನ್ನು ಒಸಿಬಾರ್ದು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ದೀಪದ ಬತ್ತಿಗಳನ್ನು ಕಟ್ ಮಾಡಿಕೊಂಡು ಎರಡು ಮಾಡಿ ಆಮೇಲೆ ಒಂದು ಸ್ವಲ್ಪ ನೀರು ತಗೊಂಡು ಎರಡೂ ಕಡೆ ತುದಿಗಳನ್ನು ಒಂದು ಸ್ವಲ್ಪ ಪ್ರೆಸ್ ಮಾಡಿ ಆಮೇಲೆ ದೀಪಕ್ಕೆ ಹಾಕ್ತೀನಿ. ನೆಕ್ಸ್ಟ್ ಈಗ ದೀಪಕ್ಕೆ ಬತ್ತಿ ಎಲ್ಲ ಹಾಕಿದ್ದಾದ್ಮೇಲೆ ಇವಾಗ ನಾನಿಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ. ಆದಷ್ಟು ಕಾಮಾಕ್ಷಿ ಅಮ್ಮನವರ ದೀಪಕ್ಕೆ ತುಪ್ಪ ಆಮೇಲೆ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಜಾಸ್ತಿ ತುಪ್ಪನೇ ಹಾಕ್ತಾ ಇರ್ತೀನಿ. ಯಾವಾಗಲಾದರೂ ರೇರ್ ಆಗಿ ನಾನು ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀನಿ. ಆಮೇಲೆ ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ನಾವು ಯಾವುದೇ ಒಂದು ದೀಪಗಳನ್ನು ಬೆಳಗಿದ್ರೂ ಸಹ ಅದರೊಳಗಡೆ ಒಂದು ಐದು ಅಕ್ಷತೆ ಕಾಳನ್ನಾದರೂ ಹಾಕಬೇಕಂತೆ. ಅಂದರೆ ಇವಾಗ ನಾನು ಮನೆ ದೇವ್ರಿಗೆ ಇಲ್ಲಿ ದೀಪಗಳನ್ನು ಬೆಳಗ್ತಾ ಇದ್ದೀನಲ್ವ, ಈ ಒಂದು ಮನೆ ದೇವರ ದೀಪಗಳಿಗೂ ಅಷ್ಟೇ ನಾನು ಒಂದು ಐದು ಅಕ್ಷತೆ ಕಾಳನ್ನು ದೀಪದೊಳಗಡೆ ಹಾಕಿದ್ದೀನಿ. ಅದಾದಮೇಲೆ ಕಾಮಾಕ್ಷಿ ಅಮ್ಮನವರ ದೀಪಕ್ಕೂ ಅಷ್ಟೇ ನಾನು ಒಂದು ಐದು ಅಕ್ಷತೆ ಕಾಳನ್ನು ಹಾಕಿದ್ದೀನಿ. ಆಮೇಲೆ ಹೊಸ್ಲು ಮುಂದೆ ಹಚ್ತೀನಲ್ವ ಎರಡು ದೀಪಗಳು, ಆ ದೀಪದ ಒಳಗಡೆನೂ ಅಷ್ಟೇ ಒಂದು ಐದು ಅಕ್ಷತೆ ಕಾಳನ್ನು ಹಾಕ್ತೀನಿ. ಆಮೇಲೆ ತುಳಸಿ ಗಿಡದ ಮುಂದೆ ಹಚ್ಚೋ ದೀಪಕ್ಕೂ ಅಷ್ಟೇ ನಾನು ಒಂದು ಐದು ಅಕ್ಷತೆ ಕಾಳನ್ನು ಹಾಕ್ತೀನಿ. ನೆಕ್ಸ್ಟ್ ಆಮೇಲೆ ಹಬ್ಬ ಹರಿದಿನಗಳು ಬಂದಾಗ ನಾವು ದೊಡ್ಡ ದೊಡ್ಡ ದೀಪದ ಕಂಬಗಳನ್ನು ಇಟ್ಬಿಟ್ಟು ದೀಪ ಬೆಳಗ್ತೀವಲ್ವ, ಆ ಒಂದು ದೀಪದ ಕಂಬಗಳಿಗೂ ಅಷ್ಟೇ ನಾವು ಒಂದು ಐದು ಅಕ್ಷತೆ ಕಾಳನ್ನು ಹಾಕ್ಬೇಕಾಗುತ್ತಂತೆ. ಅದೊಂದು ಶುಭ ಸೂಚಕ ಅಂತಂದ್ಬಿಟ್ಟು. ನೆಕ್ಸ್ಟ್ ಆಮೇಲೆ ಕಾಮಾಕ್ಷಿ ಅಮ್ಮನ ದೀಪದಲ್ಲಿ ಬತ್ತಿನ ಒಂದು ಸ್ವಲ್ಪ ಸ್ಟ್ರೈಟಾಗಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಎತ್ತಿದೆ ಅಂತಂದ್ಬಿಟ್ಟು. ಆ ಥರ ಒಂದು ಸ್ವಲ್ಪ ಸ್ಟ್ರೈಟಾಗಿ ಮೇಲಕ್ಕೆ ದೀಪ ಹುರಿಯೋ ಹಾಗೆ ಇಟ್ಬಿಟ್ಟು ನಾವು ದೀಪನ ಬೆಳಗಿದ್ದೀವಿ ಅಂತಂದರೆ ಆ ದೀಪದಲ್ಲಿ ಬತ್ತಿ ಫುಲ್ಲು ಹುರಿದೋಗೋದಿಲ್ಲ, ಆ ದೀಪ ಬ್ಲಾಕ್ ಆಗೋದಿಲ್ಲ ಅಂತಂದ್ಬಿಟ್ಟು ನಾನು ಇತ್ತೀಚೆಗೆ ನೋಡಿ ಅಭ್ಯಾಸ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನನಗೇನಾಗ್ತಾ ಇತ್ತು ಅಂತಂದರೆ ಈ ಕಾಮಾಕ್ಷಿ ದೀಪದಲ್ಲಿ ಬತ್ತಿ ಎಲ್ಲ ಹುರಿದೋಗ್ತಾ ಇತ್ತು. ಆಮೇಲೆ ಆ ದೀಪನೂ ಅಷ್ಟೇ ಬ್ಲಾಕ್ ಆಗ್ತಾ ಇತ್ತು. ಒಂದೊಂದು ಸಲ ನಾನು ದೀಪನ ತೆಗೆದು ಬರೀ ದೀಪನೇ ವಾಶ್ ಮಾಡಿ ಮತ್ತೆ ಅದಕ್ಕೆ ಗಂಧ ಕುಂಕುಮದ ಬೊಟ್ಟುಗಳನ್ನು ಇಟ್ಬಿಟ್ಟು ದೀಪ ಬೆಳಗಬೇಕಾಗಿತ್ತು. ಇತ್ತೀಚೆಗೆ ನಾನು ಈ ರೀತಿಯಾಗಿ ಮಾಡೋದ್ರಿಂದ ಇವಾಗ ದೀಪದ ಬತ್ತಿ ಫುಲ್ಲು ಉರಿದೋಗೋದಿಲ್ಲ. ತುಪ್ಪನೂ ಅಷ್ಟೇ ದೀಪದಲ್ಲಿ ನೀಟಾಗಿ ಖಾಲಿಯಾಗಿರುತ್ತೆ, ಒಂದು ಸ್ವಲ್ಪ ಉಳಿಯೋದು ಆ ರೀತಿಯಾಗೆಲ್ಲ ಆಗೋದಿಲ್ಲ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದ್ರು, ನೀವು ದೇವ್ರ ಫೋಟೋಸ್ಗೆ ಗೆಜ್ಜೆ ವಸ್ತ್ರನ ಯಾವ ರೀತಿಯಾಗಿ ಹಾಕ್ತೀರಾ ಅಂತಂದ್ಬಿಟ್ಟು ಒಂದ್ಸಲ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು. ನಾನು ಒಂದೆರಡು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೀವು ಹೊಸ ಸಬ್ಸ್ಕ್ರೈಬರ್ ಇರ್ಬೋದೇನೋ, ನೆಕ್ಸ್ಟ್ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿಯಾಗಿ ನಾನು ಫೋಟೋಸ್ಗೆ ಗೆಜ್ಜೆ ವಸ್ತ್ರನ ಹಾಕ್ತೀನಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಕಾಮಾಕ್ಷಿ ಅಮ್ಮನವರ ದೀಪದಲ್ಲಿ ಬತ್ತಿ ಯಾವ ರೀತಿಯಾಗಿ ಉರಿದಿದೆ ಅಂತಂದ್ಬಿಟ್ಟು. ಮೊದಲೆಲ್ಲ ನಾನು ಏನು ಮಾಡ್ತಾ ಇದ್ದೆ ಅಂತಂದರೆ ಆ ಬತ್ತಿನ ಒಂದು ಸ್ವಲ್ಪ ಮಲಗಿಸ್ಬಿಟ್ಟು ದೀಪನ ಬೆಳಗ್ತಾ ಇದ್ದೆ. ಆವಾಗ ದೀಪದಲ್ಲಿ ಬತ್ತಿ ಎಲ್ಲ ಹುರಿದ್ಬಿಟ್ಟು ದೀಪ ಎಲ್ಲ ಬ್ಲಾಕ್ ಆಗ್ತಾ ಇತ್ತು. ಇತ್ತೀಚೆಗೆ ನಾನು ದೀಪದಲ್ಲಿ ಬತ್ತಿನ ಮೇಲೆ ಕೆತ್ತಿ ಒಂದು ಸ್ವಲ್ಪ ಸ್ಟ್ರೈಟಾಗಿಟ್ಟು ದೀಪನ ಬೆಳಗೋದ್ರಿಂದ ದೀಪದಲ್ಲಿ ತುಪ್ಪನೂ ಖಾಲಿ ಆಗ್ತಾ ಇದೆ, ಹಾಗೆ ಬತ್ತಿ ಫುಲ್ಲು ಹುರಿದೋಗ್ತಾ ಇಲ್ಲ. ಇದೊಂದು ನಾನು ಅಬ್ಸರ್ವ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಇನ್ನೊಂದು ವಿಚಾರ ಬಂದರೆ, ಕಾಮಾಕ್ಷಿ ಅಮ್ಮನವರ ದೀಪಕ್ಕೆ ನಾವು ಪೂಜೆ ಮಾಡಬೇಕಾದ್ರೆ ಅಮ್ಮನವರ ದೀಪ ನಮಗೆ ಸ್ಟ್ರೈಟಾಗಿರ್ಬೇಕಂತೆ. ನಾವು ಅಮ್ಮನವರ ದೀಪನ ನೋಡಿಕೊಂಡು ಪೂಜೆ ಮಾಡೋದ್ರಿಂದ ಒಳ್ಳೆಯದು ಅಂತಂದ್ಬಿಟ್ಟು ನಾನು ತಿಳ್ಕೊಂಡು ಅದನ್ನು ಚೇಂಜಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಶನಿವಾರ ಸಂಜೆ ಪೂಜೆ ಮಾಡೋದಕ್ಕೋಸ್ಕರ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ಇವಾಗ ಹೊಸ್ಲು ಮುಂದೆ ಹೊಸ್ಲೊರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಇವಾಗ ಹೊಸ್ಲು ಮುಂದೆ ನಾನು ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಈ ರಂಗೋಲಿ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಈ ರಂಗೋಲಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಹೆಣ್ಮಕ್ಳಿಗೆ ಪ್ರತಿದಿನ ಹೊಸ್ಲು ಮುಂದೆ ಡಿಸೈನ್ ಡಿಸೈನ್ ಆಗಿರೋ ರಂಗೋಲಿಗಳನ್ನು ಹಾಕಬೇಕು ಅಂತ ಆಸೆ ಪಡ್ತಾ ಇರ್ತೀವಲ್ವ, ಹಾಗಾಗಿ ನಾನು ಅದೇ ರೀತಿಯಾಗಿಯೇ ರಂಗೋಲಿಗಳನ್ನು ಕಲ್ತ್ಕೊಂಡು ಹೊಸ ಹೊಸ ರಂಗೋಲಿಗಳನ್ನು ಹಾಕಬೇಕು ಅಂತ ಆಸೆ ಪಡ್ತಾ ಇರ್ತೀನಿ. ಈ ಒಂದು ಡಿಸೈನ್ ನನಗೆ ಇಷ್ಟ ಆಯಿತು. ಈ ಒಂದು ಡಿಸೈನ್ ರಂಗೋಲಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಒಂದು ಹೆಲ್ಪ್ ಆಗ್ಬೋದೇನೋ. ಪ್ರತಿದಿನವೂ ನಾವು ಹೊಸ್ಲು ಮುಂದೆ ರಂಗೋಲಿ ಹಾಕೋದಕ್ಕೆ ಕುತ್ಕೊಂಡಾಗ ಯಾವ ರಂಗೋಲಿ ಹಾಕೋದಪ್ಪ, ಯಾವ ರಂಗೋಲಿ ಹಾಕೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀವಲ್ವ. ಆವಾಗ ನಮಗೆ ಈ ರೀತಿಯಾಗಿ ಏನಾದರೂ ಡಿಸೈನ್ ಡಿಸೈನ್ ರಂಗೋಲಿಗಳೇನಾದರೂ ಹೊಳೀತು ಅಂತಂದರೆ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಈ ಅಡುಗೆ ಮನೆಯಲ್ಲೂ ಅಷ್ಟೇ, ನಾವು ಎಷ್ಟೇ ಅಡುಗೆಗಳು ಕಲ್ತಿದ್ರೂ ಸಹಿತ ಒಂದೊಂದು ಸಲ ಅನಿಸ್ತಾ ಇರುತ್ತಲ್ವ, ಇವತ್ತೇನು ಅಡುಗೆ ಮಾಡೋದು ಇವತ್ತೇನು ಅಡುಗೆ ಮಾಡೋದು, ಏನಾದರೂ ಒಂದು ಹೊಸ ರೆಸಿಪಿಯನ್ನು ಮಾಡೋಣವಾ ಅಂತ ಅನಿಸ್ತಾ ಇರುತ್ತಲ್ವ. ಅದೇ ರೀತಿಯಾಗಿ ರಂಗೋಲಿಗಳು ಎಷ್ಟು ಕಲ್ತ್ಕೊಂಡ್ರೂ ಸಾಕಾಗೋದಿಲ್ಲ, ಹಾಗೆ ಅಡುಗೆಗಳು ಅಷ್ಟೇ ಎಷ್ಟು ರೆಸಿಪಿಗಳನ್ನು ಕಲ್ತ್ಕೊಂಡ್ರೂ ಸಾಕಾಗೋದಿಲ್ವಲ್ಲ ನಮ್ಮ ಹೆಣ್ಮಕ್ಳಿಗೆ. ಇವಾಗ ರಂಗೋಲಿ ಎಲ್ಲ ಹಾಕಿದ್ದಾದ್ಮೇಲೆ ಒಂದು ಸ್ವಲ್ಪ ಕೆಮ್ಮಣ್ಣಿಂದ ಅಲಂಕಾರ ಮಾಡಿ ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಇವಾಗ ಹೊಸ್ಲು ಮುಂದೆ ರಂಗೋಲಿ ಎಲ್ಲ ಹಾಕಿದ್ದಾಯ್ತು. ಇಲ್ಲಿ ಬಾಲ್ಕನಿಯಲ್ಲಿ ಅತ್ತೆಯವರು ಊರಿಂದ ಈ ಕಂಕೋಗಿಲೆ ಗಿಡನ ತಗೊಂಬಂದು ಇಲ್ಲಿ ಪಾಟಲ್ಲಿ ಹಾಕಿದ್ರು. ಈ ಗಿಡದ ಎಲೆಗಳು ಲಕ್ಷ್ಮೀ ಅಮ್ಮನವ್ರಿಗೆ ಹಾಗೆ ವಿಷ್ಣು ಸ್ವರೂಪ ದೇವರುಗಳಿಗೆಲ್ಲ ಇಷ್ಟ ಆಗುತ್ತಂತೆ. ಹಾಗಾಗಿ ಈ ಒಂದು ಗಿಡದ ಎಲೆಗಳನ್ನು ಕಿತ್ಕೊಂಡೋಗಿ ಶ್ರೀರಾಮರಿಗೆ ಹಾಗೆ ಲಕ್ಷ್ಮೀ ಅಮ್ಮನವ್ರ ಫೋಟೋಗೆ ಇಡ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ವಿಚಾರ ಏನು ಅಂತಂದರೆ, ಈ ವಿಷ್ಣು ದೇವರುಗಳಿಗೆ ತುಳಸಿ ದಳದ ಎಲೆಗಳನ್ನು ಇಟ್ಟು ಪೂಜೆ ಮಾಡಿದ್ರೇ ಪೂಜೆಯ ಪೂರ್ಣ ಫಲ ಅನ್ನೋದು ನಮಗೆ ಸಿಗೋದು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವಾ. ಆ ಒಂದು ದಳಗಳನ್ನು ನಾವು ಯಾವ ರೀತಿಯಾಗಿ ಚೂಸ್ ಮಾಡ್ಕೊಳ್ಬೇಕು ಅಂತಂದರೆ, ಈ ತುಳಸಿ ಗಿಡದಲ್ಲಿ ಸಣ್ಣ ಸಣ್ಣದಾಗಿ ಹೂಗಳು ಬಿಟ್ಟಿರುತ್ತಲ್ವ, ಆ ಒಂದು ದಳನ ಇಟ್ಟರೇನೆ ವಿಷ್ಣು ದೇವರ ಪೂಜೆಗಳಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಅದೇ ರೀತಿಯಾಗಿಯೇ ಈ ಕಂಕೋಗಿಲೆ ಗಿಡದಲ್ಲಿ ಹೂಗಳು ಬಿಟ್ಟಿರುತ್ತಲ್ವ, ಆ ಒಂದು ದಳಗಳನ್ನು ಕಿತ್ಕೊಂಬಂದು ದೇವ್ರ ಪೂಜೆಗೆ ಬಳಸ್ಕೊಳ್ಳೋದ್ರಿಂದ ತುಂಬಾ ಶ್ರೇಷ್ಠ ಅಂತ ಹೇಳ್ತಾ ಇರ್ತಾರೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಆ ಕಂಕೋಗಿಲೆ ದಳದಲ್ಲಿ ಹೂಗಳು ಬಿಟ್ಟಿದೆ ಅಲ್ವಾ, ಇದೇ ರೀತಿಯಾಗಿಯೇ ತುಳಸಿ ದಳದಲ್ಲೂ ಹೂಗಳು ಬಿಟ್ಟಿರೋದು ದಳಗಳನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ.
ನೆಕ್ಸ್ಟ್ ಇವಾಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ಇವಾಗ ಹೊಸ್ಲು ಮುಂದೆ ದೀಪ ಬೆಳಗಿ, ಹಾಗೆ ತುಳಸಿ ಗಿಡದ ಮುಂದೆನೂ ಅಷ್ಟೇ ದೀಪ ಬೆಳಗಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಕೆಲವರು ಕಮೆಂಟ್ ಸಹ ಮಾಡ್ತಾ ಇರ್ತೀರಲ್ವಾ, ನಮ್ಮ ಮನೆಯಲ್ಲೂ ಒಂದು ಸ್ವಲ್ಪ ಸಾಲಗಳೆಲ್ಲ ಜಾಸ್ತಿ ಇದೆ ಅಕ್ಕ, ಈ ಸಾಲಗಳೆಲ್ಲ ಬೇಗ ತೀರೋದಕ್ಕೆ ಯಾವುದಾದ್ರೂ ಪೂಜೆ ಇದ್ದರೆ ಹೇಳಿ ಅಕ್ಕ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರಲ್ವ. ಈ ಕಾಮಾಕ್ಷಿ ಅಮ್ಮನವರ ದೀಪ ಆಗಿರ್ಬೋದು ಮತ್ತು ಗಜಲಕ್ಷ್ಮಿ ಅಮ್ಮನವರ ದೀಪ ಏನಾದರೂ ನಿಮ್ಮ ಹತ್ರ ಇತ್ತು ಅಂತಂದರೆ ಒಂದು ಫೈವ್ ರುಪೀಸ್ ಕಾಯಿನನ್ನು, ಅದು ಗೋಲ್ಡನ್ ಕಲರ್ ಆಗಿರಬೇಕು, ಆ ಒಂದು ಕಾಯಿನನ್ನು ದೀಪದೊಳಗಡೆ ಇಟ್ಟು ಪೂಜೆ ಮಾಡ್ತಾ ಬಂದರೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಅನ್ನೋದು ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ವ ನನ್ನ ಒಂದು ಜರ್ನಿ ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು. ಇವಾಗ ಹೊಸ್ಲು ಪೂಜೆ ಮತ್ತು ತುಳಸಿ ಅಮ್ಮನವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ದೇವ್ರ ಮನೆಯಲ್ಲಿ ದೀಪ ಬೆಳಗಿ ಪೂಜೆ ಎಲ್ಲ ಮಾಡಿ ರಾಮಕೋಟಿಯನ್ನು ಬರಿತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಏನೋ ಬರೀತಾ ಇರ್ತೀರಲ್ವ, ಅದು ಏನಕ್ಕ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ಮೋಸ್ಟ್ಲಿ ನೀವು ಹೊಸ ಸಬ್ಸ್ಕ್ರೈಬರ್ ಇರ್ಬೋದೇನೋ, ಹಾಗಾಗಿ ಈ ರೀತಿಯಾಗಿ ಕೇಳಿರ್ತೀರ. ನಾನಿವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಾನು ರಾಮಕೋಟಿಯನ್ನು ಬರೀತಾ ಇದ್ದೀನಿ. ಹಾಗೆ ಪದ್ಮಾವತಿ ಅಮ್ಮನವರ ಸ್ತೋತ್ರನೂ ಹೇಳ್ಕೊಳ್ತೀನಿ. ಹಾಗೆ ಪ್ರತಿದಿನ ಪೂಜೆ ಮಾಡಿದಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತೀನಿ. ಇನ್ನು ನನಗಂತೂ ಯಾಕೋ ಗೊತ್ತಿಲ್ಲ, ಚಿಕ್ಕಂದಿನಿಂದಲೂ ನನಗೆ ರಾಮ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗೇನೋ ಸ್ಟಾರ್ಟ್ ಮಾಡ್ಕೊಂಡಿದ್ದು, ಅಂದರೆ ಇನ್ನೇನು ಟೆಂತ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದೆ. ಆ ಸಮ್ಮರ್ ಹಾಲಿಡೇಸಲ್ಲಿ ನಾನು ಈ ಒಂದು ರಾಮಕೋಟಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅವತ್ತಿಂದ ಇವತ್ತಿನವರೆಗೂ ನಾನು ಬರ್ಕೊಂಡು ಬರ್ತಾನೆ ಇದ್ದೀನಿ. ಆಲ್ಮೋಸ್ಟ್ ಒಂದು ಹದಿನೇಳು ಹದಿನೆಂಟು ವರ್ಷ ಆಗಿರ್ಬೋದೇನೋ. ನಮ್ಮ ಹಿರಿಯರು ಹೇಳ್ತಾ ಇರ್ತಾರಲ್ವ, ನಾವು ಎಷ್ಟೇ ಬುದ್ಧಿವಂತರಾದರೂ ನಾವು ಎಷ್ಟೇ ಕಷ್ಟಪಟ್ಟರು ದೈವ ಬಲ ಅನ್ನೋದು ನಮ್ಮ ಜೊತೆಗಿತ್ತು ಅಂತಂದರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು, ನಮ್ಮ ಕಷ್ಟಕ್ಕೆ ಒಂದು ಪ್ರತಿಫಲ ಅನ್ನೋದು ಸಿಗೋದು ಅಂತ ಹೇಳ್ತಾ ಇರ್ತಾರಲ್ವ. ಹಾಗಾಗಿ ನಾನು ಚಿಕ್ಕಂದಿನಿಂದ ದೇವ್ರ ಪೂಜೆಗಳನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿರೋದ್ರಿಂದ ಇರೋದ್ರಲ್ಲಿ ನಾನು ತುಂಬ ಚೆನ್ನಾಗಿದ್ದೀನಿ. ಆ ಒಂದು ತೃಪ್ತಿ ಅಂತೂ ನನಗೆ ಇವಾಗ ತುಂಬ ಅಂದರೆ ತುಂಬಾ ಇದೆ. ಹಾಗೆ ನಾವು ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪುಗಳನ್ನು ಮಾಡಿರ್ತೀವಿ. ಹಾಗೆ ಹಿಂದಿನ ಜನ್ಮದ ಪಾಪ ಕರ್ಮಗಳಿರುತ್ತೆ. ನಾವು ಈ ಪೂಜೆಗಳನ್ನು ಮಾಡ್ತಾ ಮಾಡ್ತಾ ಇದ್ದರೆ ಒಂದಲ್ಲ ಒಂದು ದಿನ ಆ ಕಷ್ಟಗಳೆಲ್ಲ ಕಳೆದು ನಮಗೂ ಒಂದು ಒಳ್ಳೆಯ ದಿನಗಳು ಬಂದೇ ಬರುತ್ತೆ ಅಂತಂದ್ಬಿಟ್ಟು ನಾನು ಯಾವಾಗಲೂ ನಂಬ್ತಾನೆ ಇರ್ತೀನಿ. ಹಾಗೆ ನಿಮ್ಮ ಜೊತೆ ಹೇಳ್ತಾನೂ ಇರ್ತೀನಿ. ಆಮೇಲೆ ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಲೀಸ್ ಮನೆಗೋಸ್ಕರ ಒಂದು ಪೂಜೆಯನ್ನು ಮಾಡಿದ್ದೆ. ಆ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಈ ಗುರುವಾರ ದಿನ ಹೂಬತ್ತಿ ಗಿಡದ ಬೇರುಗಳನ್ನು ತಗೊಂಬಂದು ಪೂಜೆ ಮಾಡಿರೋದ್ರಿಂದ ಲೀಸ್ ಮನೆ ನನಗೆ ಅನುಕೂಲ ಆಗಿತ್ತು ಅಂತ ಹೇಳಿದ್ದೆ. ಅದಾದಮೇಲೆ ಲೀಸ್ ಮನೆಯಲ್ಲಿದ್ದಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರನೂ ಹೇಳ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಆಮೇಲೆ ಈ ಕಾಮಾಕ್ಷಿ ಅಮ್ಮನವರ ದೀಪದ ಪೂಜೆಯನ್ನು ಸಹ ಮಾಡ್ತಾ ಇದ್ದೆ.
ಯಾವ ಒಂದು ಪೂಜೆಯ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ಈ ಕಾಲಕ್ಕೆ ನಮಗೊಂದು ಸ್ವಂತ ಮನೆ ಅನ್ನೋದು ಅನುಕೂಲ ಆಯಿತು. ಹಾಗಾಗಿನೇ ನಾನು ಹೇಳ್ತಾ ಇರ್ತೀನಿ, ನಾವು ಪೂಜೆಗಳನ್ನು ಮಾಡ್ತಾ ಮಾಡ್ತಾ ಇದ್ದರೆ ಒಂದೊಂದು ಪೂಜೆಗೂ ನಮ್ಮದೊಂದು ಕರ್ಮ ಕಳೆಯುತ್ತೋ ಏನೋ ಗೊತ್ತಿಲ್ಲ, ಆವಾಗ ನಮಗೊಂದು ಪುಣ್ಯದ ಫಲ ಅನ್ನೋದು ಸಿಗುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ನೈಟ್ ಅಡುಗೆಗೆ ಅಂತಂದ್ಬಿಟ್ಟು ಮೊಳಕೆ ಹುರುಳಿಕಾಳು ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಈ ಒಂದು ಸಾಂಬಾರ್ ರೆಸಿಪಿಯನ್ನು ನಾನು ಆಲ್ರೆಡಿ ಒಂದು ಎರಡು ಮೂರು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನೇನು ಡೀಟೇಲ್ ಆಗಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಇವಾಗ ಮೊಳಕೆ ಹುರುಳಿ ಕಾಳನ್ನೆಲ್ಲ ನೀರಲ್ಲಿ ಹಾಕಿ ತೊಳೆದು ಆಮೇಲೆ ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನೀರಲ್ಲಿ ಹಾಕಿ ತೊಳೆದು ಇವಾಗ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಇವಾಗ ಮೊಳಕೆ ಹುರುಳಿ ಕಾಳನ್ನೆಲ್ಲ ಹಾಕಿ ಆಮೇಲೆ ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆಲೂಗಡ್ಡೆನೂ ಹಾಕಿ ಒಂದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡಿ ಆಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಚ್ಕಾರದ ಪುಡಿ ಒಂದು ಸ್ವಲ್ಪ, ಆಮೇಲೆ ಒಂದು ಸ್ವಲ್ಪ ಅರಿಶಿಣದ ಪುಡಿ, ಇಷ್ಟು ಇವು ಮೂರನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಕಾಳು ಮತ್ತು ಆಲೂಗಡ್ಡೆನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾಯಿತು. ನಾನು ಮಸಾಲೆನೆಲ್ಲ ರುಬ್ಬಿ ಇಟ್ಕೊಂಡಿದ್ದೆ. ಈ ಮಸಾಲೆನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡಿ ಆಮೇಲೆ ಸಾಂಬಾರು ತಿಕ್ನೆಸ್ಸು ನನಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕಿ ಒಂದು ಮೂರು ವಿಸಿಲ್ ಬಿಡ್ತೀನಿ. ಮೊಳಕೆ ಹುರುಳಿಕಾಳು ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಇವಾಗ ಮೊಳಕೆ ಹುರುಳಿಕಾಳು ಸಾಂಬಾರೆಲ್ಲ ರೆಡಿ ಆಯಿತು. ಹಾಗೆ ಮುದ್ದೆನೂ ಸಹ ಮಾಡಿದ್ದೀನಿ. ಈ ಸಾಂಬಾರಿಗೆ ಮುದ್ದೆ ಆಗಿರ್ಬೋದು, ರೈಸ್ ಆಗಿರ್ಬೋದು, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಹೆಲ್ತ್ಗೂ ಅಷ್ಟೇ ಈ ಮೊಳಕೆ ಹುರುಳಿ ಕಾಳಾಗಿರ್ಬೋದು ಮತ್ತು ಹೆಸರು ಕಾಳಾಗಿರ್ಬೋದು, ಯಾವ ಕಾಳುಗಳಾಗಿರ್ಬೋದು, ಮೊಳಕೆ ಕಟ್ಟಿರೋ ಕಾಳುಗಳು ತುಂಬಾ ಒಳ್ಳೆಯದಲ್ವಾ. ನೆಕ್ಸ್ಟ್ ಇವಾಗ ಮಂಗಳವಾರ ದೋಸೆ ಮಾಡೋಣ ಅಂತಂದ್ಬಿಟ್ಟು ಸೋಮವಾರ ಮಧ್ಯಾಹ್ನ ಹಾಗೆ ಅಕ್ಕಿನ ನೆನೆಸಿಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಗ್ಲಾಸಷ್ಟು ಅಕ್ಕಿಯನ್ನು ತಗೊಳ್ತೀನಿ, ಒಂದು ಗ್ಲಾಸಷ್ಟು ಉದ್ದಿನ ಕಾಳನ್ನು ತಗೊಳ್ತೀನಿ, ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಮೆಂತ್ಯಕಾಳನ್ನು ಇಷ್ಟನ್ನು ಹಾಕ್ತೀನಿ. ಆಮೇಲೆ ಸಂಜೆ ಒಂದು ಆರು ಗಂಟೆ ಆರೂವರೆ ಹಾಗೆ ಇನ್ನೇನು ದೋಸೆಗೆ ರುಬ್ತಾ ಇದ್ದೀನಿ ಅನ್ಬೇಕಾದ್ರೆ ಆವಾಗ ಒಂದು ಹಾಫ್ ಆನ್ ಅವರ್ ಮುಂಚೆ ನಾನು ಈ ಅವಲಕ್ಕಿಯನ್ನು ಒಂದು ಗ್ಲಾಸಷ್ಟು ತಗೊಂಡು ನೆನೆಸಿಟ್ಕೊಂಡು ರುಬ್ತೀನಿ. ಈ ರೀತಿಯಾಗಿ ನಾನು ದೋಸೆಗೆ ಮೆಜರ್ಮೆಂಟನ್ನು ತಗೊಳ್ತೀನಿ. ಹಾಗೆ ಇನ್ನು ಇಡ್ಲಿಗೆ ಬಂದರೆ ನಾನು ಎರಡು ಗ್ಲಾಸಷ್ಟು ಅಕ್ಕಿಯನ್ನು ತಗೊಳ್ತೀನಿ, ಒಂದು ಗ್ಲಾಸಷ್ಟು ಉದ್ದಿನ ಕಾಳನ್ನು ತಗೊಳ್ತೀನಿ, ಹಾಗೆ ಒಂದು ಗ್ಲಾಸಷ್ಟು ಅವಲಕ್ಕಿಯನ್ನು ತಗೊಳ್ತೀನಿ. ದೋಸೆಗಾದರೆ ಎಲ್ಲವನ್ನು ಒಂದೇದ್ರಲ್ಲಿ ಹಾಕ್ಬಿಟ್ಟು ನೆನೆಸಿಡ್ತೀನಿ. ಅದೇ ಇಡ್ಲಿಗಾದರೆ ನಾನು ಸಪ್ರೇಟಾಗಿ ಎಲ್ಲನೂ ಒಂದೊಂದು ಬಟ್ಲಲ್ಲಿ ಹಾಕ್ಬಿಟ್ಟು ನೆನೆಸಿಡ್ತೀನಿ. ಹಾಗೆ ಇಡ್ಲಿಗೆ ರುಬ್ಕೊಳ್ಳೋದು ಅಷ್ಟೇ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಳ್ಬೇಕಾಗುತ್ತೆ. ಉದ್ದಿನ ಕಾಳು ಮತ್ತು ಅವಲಕ್ಕಿ ಇವೆರಡನ್ನೂ ಮಿಕ್ಸ್ ಮಾಡಿ ನಾವು ರುಬ್ಕೊಳ್ಬೋದು. ಆಮೇಲೆ ಸಪ್ರೇಟಾಗಿ ನಾವು ಅಕ್ಕಿಯನ್ನು ರುಬ್ಬಬೇಕಾಗುತ್ತೆ. ದೋಸೆಗಾದರೆ ಎಲ್ಲ ಒಂದೇ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ರುಬ್ತೀವಿ. ಆದರೆ ಇಡ್ಲಿಗೆ ಒಂದು ಸ್ವಲ್ಪ ಸಪ್ರೇಟ್ ಸಪ್ರೇಟಾಗಿ ರುಬ್ಬಿದ್ರೆ ಇಡ್ಲಿ ಅನ್ನೋದು ಸಾಫ್ಟಾಗಿ ಬರುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಸೋಮವಾರ ಸಂಜೆ ಹಾಗೆ ನಾನು ಇಲ್ಲಿ ಪಾಪ್ಕಾರ್ನನ್ನು ಮಾಡಿದ್ದೀನಿ.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ದೋಸೆಗೆ ರುಬ್ಬೋದಕ್ಕಿಂತ ಮುಂಚೆ ನಾನು ಒಂದು ಗ್ಲಾಸಷ್ಟು ಅವಲಕ್ಕಿಯನ್ನು ತಗೊಂಡು ಒಂದು ಬಟ್ಲಲ್ಲಿ ಹಾಕಿ ತೊಳೆದ್ಬಿಟ್ಟು ಹಾಗೆ ಇಟ್ಬಿಡ್ತೀನಿ. ನೀರೇನು ಹಾಕೋದಕ್ಕೆ ಹೋಗೋದಿಲ್ಲ, ಆ ಒಂದು ತೇವಕ್ಕೇನೆ ಅವಲಕ್ಕಿ ಎಲ್ಲ ನೆಂದುಕೊಂಡಿರುತ್ತೆ. ರುಬ್ಬಬೇಕಾದ್ರೆ ಎಲ್ಲನೂ ಒಂದೇ ಸಲ ಮಿಕ್ಸ್ ಮಾಡಿ ರುಬ್ಬಿಬಿಡ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಅವಲಕ್ಕಿಯನ್ನು ತೊಳೆದಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಆಯಿತು. ಇವಾಗ ದೋಸೆ ರುಬ್ಬೋದಕ್ಕೆಲ್ಲ ಮಿಕ್ಸಿ ಜಾರ್ ಒಳಗಡೆ ಅಕ್ಕಿ, ಉದ್ದಿನಕಾಳು ಮತ್ತು ಕಡಲೆಬೇಳೆ, ಮೆಂತ್ಯಕಾಳನ್ನೆಲ್ಲ ನೆನೆಸಿಟ್ಟಿದ್ನಲ್ವ, ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಒಂದೇ ಜಾರಲ್ಲೇ ಹಾಕ್ಬಿಡ್ತಾಯಿದ್ದೀನಿ ನಾನಿಲ್ಲಿ. ಒಂದು ದೊಡ್ಡ ಜಾರಲ್ಲೇ ತೊಗೊಂಡು ಒಂದು ಸಲಕ್ಕೆ ನಾನು ದೋಸೆಗೆ ರುಬ್ಬಿಬಿಡ್ತೀನಿ. ಅದೇ ಇಡ್ಲಿಗಾದರೆ ಒಂದೆರಡು ಸಲ ರುಬ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ದೋಸೆಗೆ ರುಬ್ಬಿದ್ದಾಯಿತು. ಹಾಗೆ ದೋಸೆಗೆ ರುಬ್ಬಬೇಕಾದ್ರೆ ಹಿಟ್ಟು ಯಾವ ರೀತಿಯಾಗಿರಬೇಕು ಅಂತಂದರೆ ನುಣ್ಣಗೆ ಪೇಸ್ಟ್ ರೀತಿಯಾಗಿರಬೇಕು, ಆವಾಗಲೇ ದೋಸೆ ಅನ್ನೋದು ಚೆನ್ನಾಗಿರೋದು. ಹಾಗೆ ಇಡ್ಲಿಗೆ ರುಬ್ಬಬೇಕಾದ್ರೆ ಈ ಅವಲಕ್ಕಿ ಮತ್ತು ಉದ್ದಿನಕಾಳು ಅನ್ನೋದು ನುಣ್ಣಗೆ ಪೇಸ್ಟ್ ರೀತಿಯಾಗಿರಬೇಕು. ಅಕ್ಕಿ ಮಾತ್ರ ತರ್ತರಿಯಾಗಿರಬೇಕು, ಅಂದರೆ ಜಾಸ್ತಿ ತರ್ತರಿಯಾಗಿ ಅಂತಲ್ಲ, ಒಂದು ಸ್ವಲ್ಪ ಲೈಟಾಗಿ ರವೆ ರೀತಿಯಾಗಿದ್ದರೆ ಆವಾಗ ಇಡ್ಲಿ ಅನ್ನೋದು ಸಾಫ್ಟಾಗಿ ಬರುತ್ತೆ ಅಂತಂದ್ಬಿಟ್ಟು. ಹಾಗೆ ನಾನಿವತ್ತು ಈ ಸೇಲಂ ಅಕ್ಕಿಯನ್ನು ಯೂಸ್ ಮಾಡಿಕೊಂಡು ದೋಸೆಯನ್ನು ಮಾಡ್ತಾ ಇರೋದು. ಅತ್ತೆಯವರು ಲಾಸ್ಟ್ ಟೈಮ್ ಬಂದಾಗ ಸೊಸೈಟಿ ಅಕ್ಕಿ ಇಲ್ಲ ಅಂತಂದ್ಬಿಟ್ಟು ಸೇಲಂ ಅಕ್ಕಿಯನ್ನು ತೊಗೊಂಬಂದು ಕೊಟ್ಟಿದ್ರು. ಚೆನ್ನಾಗಿತ್ತು ದೋಸೆ ಅಂತೂ. ಇವಾಗ ದೋಸೆಗೆಲ್ಲ ರುಬ್ಬಿದ್ದಾದಮೇಲೆ ಮಿಕ್ಸಿಯನ್ನು ತೊಗೊಂಬಂದು ಮಿಕ್ಸಿನೆಲ್ಲ ಒಂದ್ಸಲ ನೀಟಾಗಿ ಒರೆಸಿ ಕ್ಯಾಬಿನೆಟ್ ಒಳಗಡೆ ಜೋಡಿಸಿಡ್ತೀನಿ ನಾನು. ನೆಕ್ಸ್ಟ್ ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಮಂತ್ಲಿ ಬಜೆಟ್ ಪ್ಲಾನಿಂಗ್ ವೀಡಿಯೋನ ಶೇರ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ಶೇರ್ ಮಾಡ್ತೀನಿ, ಯಾವಾಗಲಾದರೂ ಬರೆದಿಟ್ಕೊಂಡು ಎಲ್ಲ ಶೇರ್ ಮಾಡ್ತೀನಿ. ಹಾಗೆ ಇನ್ನೊಬ್ಬರು ಕಮೆಂಟ್ ಮಾಡಿದರು, ನಾವು ಕಾಮರ್ಸ್ ಆದಮೇಲೆ second P U C commerce ಆದಮೇಲೆ ಬಿ ಬಿ ಎ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನಿಮ್ಮ ಒಪಿನಿಯನ್ ಹೇಳಿ ಅಕ್ಕ ಅಂತಂದ್ಬಿಟ್ಟು. ತಗೊಳ್ಬೋದು, ಒಳ್ಳೆ ಕೋರ್ಸೇ, ಬಿ ಬಿ ಎಮ್ ಆಗಿರ್ಬೋದು, ಬಿ ಬಿ ಎ ಆಗಿರ್ಬೋದು, ತಗೊಳ್ಬೋದು, ಒಳ್ಳೆ ಜಾಬ್ ಆಪರ್ಚುನಿಟಿ ಇರುತ್ತೆ ಅಂತಂದ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಅಕೌಂಟ್ಸ್ ಎಲ್ಲ ತುಂಬ ಕಷ್ಟ ಇರುತ್ತೆ. ಒಂದೊಂದು ಪ್ರಾಬ್ಲಮ್ ಬಂದುಬಿಟ್ಟು ಒಂದು ಮೂರು ಪೇಜು ನಾಲ್ಕು ಪೇಜ್ವರೆಗೂ ಆಗ್ತಾ ಇರುತ್ತೆ. ಆಮೇಲೆ ಇನ್ನೊಂದು ಇನ್ಕಮ್ ಟ್ಯಾಕ್ಸ್ ಸಬ್ಜೆಕ್ಟು ಅಷ್ಟೇ, ಅದೊಂದು ಸ್ವಲ್ಪ ಕಷ್ಟ ಇರುತ್ತೆ. ಬಿ ಬಿ ಎಮ್ಮಲ್ಲಿ ಈ ರೀತಿಯಾಗಿರುತ್ತೆ, ಆದರೆ ಬಿ ಬಿ ಎ ಅಲ್ಲೂ ಇದೇ ರೀತಿಯಾಗಿರುತ್ತೋ ಇಲ್ವೋ ಗೊತ್ತಿಲ್ಲ.
ಸೇಮ್ ಸಿಮಿಲಾರಿಟಿ ಇರ್ಬೋದೇನೋ ಅಂತಂದ್ಬಿಟ್ಟು ನಾನು ಅಂದ್ಕೊಳ್ತೀನಿ. ಯಾಕಂದರೆ ಬ್ಯಾಚುಲರ್ ಆಫ್ ಬಿಸ್ನೆಸ್ ಮ್ಯಾನೇಜ್ಮೆಂಟು ನಾನು ಓದಿದ್ದು, ಇದು ಬಂದುಬಿಟ್ಟು ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ನು ಏನೋ ಅಂದ್ಕೊಳ್ತೀನಿ. ಎರಡೂ ಸಿಮಿಲಾರಿಟಿ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಒಳ್ಳೆ ಕೋರ್ಸೇ ತಗೊಳ್ಬೋದು. ನೆಕ್ಸ್ಟ್ ಇವಾಗ ನಾನು ಬೆಳಗ್ಗೆ ಈ ದೋಸೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀನಿ. ನಾನು ನೈಟ್ ಹಾಕಲಿಲ್ಲ ಉಪ್ಪು ಮತ್ತು ಸೋಡಾ. ನೈಟ್ ಏನಾದರೂ ಉಪ್ಪು ಮತ್ತು ಸೋಡಾ ಹಾಕಿದ್ದೀವಿ ಅಂತಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಈ ದೋಸೆ ಹಿಟ್ಟು ಅನ್ನೋದು ತುಂಬ ಹುಳಿ ಬಂದ್ಬಿಡುತ್ತಲ್ವ, ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಟೈಮೇ ಹಾಕ್ತೀನಿ ಉಪ್ಪು ಮತ್ತು ಸೋಡಾನ. ಆದರೆ ಈ ಸೀಸನಲ್ಲಿ ಏನೂ ಅಷ್ಟಾಗಿ ಹುಳಿ ಬರೋದಿಲ್ಲ, ನೈಟ್ ಟೈಮ್ ಹಾಕಿದ್ರೂ ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಆದರೆ ಸಮ್ಮರಲ್ಲಿ ಮಾತ್ರ ಆದಷ್ಟು ಬೆಳಗ್ಗೆ ಟೈಮ್ ಹಾಕಿದ್ರೇ ಒಳ್ಳೆಯದು. ನೆಕ್ಸ್ಟ್ ಈಗ ಉಪ್ಪು ಮತ್ತು ಸೋಡಾ ಹಾಕಿದ್ಮೇಲೆ ಒನ್ ಅವರ್ ಬಿಟ್ಟು ಇವಾಗ ನಾನು ಪಲ್ಯ ಮತ್ತು ಚಟ್ನಿ ಎಲ್ಲ ಮಾಡಿದ್ದಾಯಿತು. ಇವಾಗ ದೋಸೆನೂ ಹಾಕಿದ್ದಾಯಿತು. ಬೆಳಗ್ಗೆ ಟಿಫನ್ಗೆ ದೋಸೆ, ಪಲ್ಯ ಮತ್ತು ಚಟ್ನಿನ ಮಾಡಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಈ ಒಂದು ದೋಸೆಗೇ ಹೊರಗಡೆ ಒಂದು ಎಪ್ಪತ್ತು ರೂಪಾಯಿಂದ ಎಂಬತ್ತು ರೂಪಾಯಿವರೆಗೂ ತಗೊಳ್ತಾರೆ, ಇದ್ರ ಮೇಲೆ ಒಂದು ಸ್ವಲ್ಪ ಕೆಂಪು ಚಟ್ನಿ ಆಮೇಲೆ ಒಂದು ಸ್ವಲ್ಪ ಬಟರ್ ಹಾಕಿದ್ದೀವಿ ಅಂತಂದರೆ ಆಯಿತು, ಇದೇ ಮಸಾಲೆ ದೋಸೆ ಆಯ್ತಲ್ವಾ, ಇದಕ್ಕೇನೆ ಎಪ್ಪತ್ತೆಂಬತ್ತು ರೂಪಾಯಿ ಕೊಡ್ತಾ ಇರ್ತೀವಿ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.